ಅರಳುತ್ತೆ, ಸಂಜೆ ಅಷ್ಟೊತ್ತಿಗೆ ಅದು ಅದು ಮರಣವನ್ನು ಹೊಂದುತ್ತೆ, ಬಾಡಿ ಹೋಗುತ್ತೆ. ಆದರೆ ಅದು ಯಾವುದೇ ಹೂವಾಗಿರ್ಬೋದು, ಯಾವುದೇ ಇದಿರ್ಬೋದು, ಏನೇ ಆಗಿರ್ಬೋದು, ಅದು ಪ್ರಕೃತಿಯಲ್ಲಿ ಬೆಳೆದು ನಾನು ಎಂಬ ಅಹಂಭಾವ ಅದಕ್ಕಿರಲ್ಲ. ಪ್ರತಿದಿನ ಅದಕ್ಕೆ ಗೊತ್ತಿರುತ್ತೆ, ಬೆಳಿಗ್ಗೆ ಹರಡಿದ ತಕ್ಷಣ ನಾನೇ ಸಂಜೆಗೆ ಬಾಡ ಹೋಗ್ತೀನಿ ಅಂತ. ಆದರೆ ಅದು ಪರಿಮಳವನ್ನು ನಾನು ಸಂಜೆಗೆ ಬಾಡೋಗ್ತೀನಿ ಅಂತಲೂ ಅಂದ್ಕೊಳ್ಳಲ್ಲ, ಅಥವಾ ನನಗಿಂತ ಚೆನ್ನಾಗಿರೋದು ಅಥವಾ ನನಗಿಂತ ಕಮ್ಮಿ ಸಣ್ಣ ಹೂವು ಕೂಡ ಇದೆ, ಅದಕ್ಕಿಂತ ನಾನೇ ಚೆನ್ನಾಗಿದ್ದೀನಿ ಅಂತ ಅನ್ನೋ ಅಹಂ ಇರೋದಿಲ್ಲ ಅದಕ್ಕೆ. ಅದು ಪ್ರತಿದಿನವೂ ಅರಳುತ್ತೆ, ಅದರ ಸುವಾಸನೆಯನ್ನು ಹರಳಿ ಮನುಷ್ಯನಿಗೆ ಮತ್ತು ದೇವರ ಪಾದಕ್ಕೆ ಅದನ್ನು ಅರ್ಪಣೆಯಾಗಿ ಅದರ ಒಂದು ಜೀವನವನ್ನು ಸಾಗಿಸುತ್ತೆ ಅಂತ ಹೇಳ್ತಾನೆ. ಅದೇ ರೀತಿ ಇನ್ನೊಂದು ದೀಪ ಅಂತ ಹೇಳ್ತಾನೆ. ದೀಪ ಏನಕ್ಕೆ ಅಂತ ಹೇಳ್ತಾನೆ, ಬೆಳಕು ಕೊಡುತ್ತೆ ಕತ್ತಲಲ್ಲಿ, ಅದಕ್ಕೋಸ್ಕರ ಅದು ದೀಪವನ್ನು ಹಚ್ಕೋತೀವಿ ಅಂತ ಹೇಳ್ತಾನೆ. ಅದಕ್ಕೆ ಶ್ರೀಗಳು ಹೇಳ್ತಾರೆ, ನೋಡಪ್ಪ, ದೀಪ ಅದು ಬೆಳಕನ್ನೇ ಕೊಡೋದಿಲ್ಲ, ಅದರ ತನ್ನನ್ನೇ ತನ್ನ ಸುಟ್ಟುಕೊಂಡು ಅದು ಮನುಷ್ಯನಿಗೆ ಬೆಳಕನ್ನ ಕೊಡುತ್ತೆ. ಆದರೆ ಅದರಲ್ಲೇ ಕೂಡ ಅದರ ಬುಡದಲ್ಲಿ ಕೂಡ ಕತ್ತಲಿರುತ್ತೆ. ಆದರೆ ಮನುಷ್ಯ ಎನ್ನುವವನು ಏನಾಗ್ತಾನೆ ಅಂತಂತಂದ್ರೆ, ನಾನು ನನ್ನದು ಅನ್ನೋದು ಬಿಟ್ಟು ಎಲ್ಲರಿಗೂ ಕೂಡ ಬೆಳಕನ್ನ ನೀಡುವ ಒಂದು ವ್ಯಕ್ತಿತ್ವವನ್ನ ಮನಸ್ಸಿನಲ್ಲಿ ಬೆಳೆಸ್ಕೋಬೇಕು, ಅದೇ ರೀತಿ ಜೀವನವನ್ನ ಸಾಗಿಸ್ಬೇಕು ಅಂತ ಹೇಳ್ತಾನೆ. ಆಮೇಲೆ ಸೂಜಿ ಕೊಡ್ತಾನೆ. ಏನ್ ಮಾಡ್ತೀಯಪ್ಪ ಸೂಜಿನೇ ಅಂತ, ಇದು ಇದೆಲ್ಲ ಏನ್ ಮಾಡ್ತೀವಿ ಅಂದ್ರೆ ಹರಿದೋಗಿರೋ ಬಟ್ಟೆ ಹೊಲ್ದ್ಕೋತೀವಿ ಅಂತ ಹಾಗೆ ಹೇಳ್ತಾನೆ. ಆದ್ರೆ ಹರಿದೋಗಿರೋ ಬಟ್ಟೆ ಹೊಲ್ದ್ಕೊಳ್ಳೋದಲ್ಲ, ಅದು ಸೂಜಿ ಅನ್ನೋದು ಏನ್ ಮಾಡುತ್ತೆ ಅಂತಂದ್ರೆ ಬೇರೆ ಆಗಿರುವುದನ್ನ ಜೊತೆಯಲ್ಲಿ ಕೂಡಿಸುತ್ತೆ. ಅಂದ್ರೆ ಮನಸ್ಸುಗಳಲ್ಲಿ ಏನು ಗೊಂದಲಗಳು, ಅಹಂಗಳು, ಅಹಂಕಾರಗಳು ಇರ್ತವೆ, ಮನುಷ್ಯ ಮನುಷ್ಯನಲ್ಲಿ ವೈರತ್ವ ಏನಿರುತ್ತೆ ಅದೆಲ್ಲವನ್ನೂ ಕೂಡ ಒಗ್ಗೂಡಿಸುವಂತಹ ಒಂದು ವ್ಯಕ್ತಿತ್ವವನ್ನು ಆ ಸೂಜಿ, ಅಂದ್ರೆ ಬೇರೆ ಬೇರೆ ಇರುವುದನ್ನ ಒಂದಾಗಿ ಒಗ್ಗೂಡಿಸುವಂತಹ ಒಂದು ವ್ಯಕ್ತಿತ್ವವನ್ನ ಆ ಸೂಜಿ ಹೊಂದಿದೆ. ಅದರಂತೆ ಮನುಷ್ಯ ಜೀವನವನ್ನ ಸಾಗಿಸ್ಬೇಕು ಅಂತ ಒಂದು ಈ ಮೂರು ರೀತಿಯಲ್ಲಿ ಅವನಿಗೆ ಹೇಳಿದಾಗ ಅವನು ಮನಸ್ಸಿನ ಪರಿವರ್ತನೆಗೊಂಡು ಅವನು ಇಂದಿನ ಜೀವನವನ್ನ ಮರೆತು ಮುಂದಿನ ಜೀವನವನ್ನ ಸಾರ್ಥಕತೆಯ ಜೀವನವಾಗಿ ಬೆಳೆಸ್ಕೋತಾನೆ. ಅದೇ ರೀತಿ ನಮ್ಮ ಜೀವನದಲ್ಲೂ ಕೂಡ ನಾವು ಕೂಡ ಅದೇ ರೀತಿ ವ್ಯಕ್ತಿತ್ವವನ್ನ ನಾವು ಬೆಳೆಸ್ಕೋಬೇಕು. ಇನ್ನೊಬ್ಬರಿಗೆ ಸಹಾಯ ಮಾಡುವುದಂತಾಗ್ಲಿ, ಬೇರೆಯವರಿಗೆ ಒಂದು ನೊಂದ ಕುಟುಂಬಗಳಿಗೆ ಸಹಾಯವನ್ನು ನೀಡುವಂಥದ್ದು, ನಮ್ಮ ಕೈಲಾದ ಸಹಾಯವನ್ನು ಒಂದ ಮಾಡ್ಕೊಂಡು ನಮ್ಮ ಕೈಲಿ ಏನಾಗುತ್ತೋ ಅದನ್ನಾರು ನಾವು ಮಾಡ್ಕೊಂಡು ಬರ್ತಾ ಇದ್ರೆ ನಮ್ಮ ಜೀವನವನ್ನು ಕೊಡ್ಸಿ ನಮ್ಮ ಏಕೆ ಅಂತಂತಂದ್ರೆ ಇಂದು ನಾವು ಬಿತ್ತಿದ್ದ ಬೆಳೆ ಇಂದು ನಮಗೆ ಏನು ಇವತ್ತು ಇವತ್ತು ಒಂದು ಬೀಜವನ್ನ ಬಿತ್ತಿದ್ರೆ ನಾವು ಅದು ಮುಂದಕ್ಕೆ ಅದು ಏನು ಮೊಳಕೆ ಒಡೆದು ಅದು ಫಸಲನ್ನ ಕೊಡುತ್ತೆ. ಆ ರೀತಿ ಕೂಡ ಇವತ್ತು ನಾವೇನು ದಾನ ಧರ್ಮಗಳನ್ನ ಮಾಡಿರ್ತೀವಿ, ಮುಂದಿನ ದಿನಗಳಲ್ಲಿ ಅದು ನಮಗೆ ಒಂದು ಯಶಸ್ಸನ್ನ ತಂದುಕೊಡುತ್ತೆ. ಏಕೆ ಅಂತ ಅಂತಂದ್ರೆ ಇವತ್ತು ನಾವು ಹುಟ್ಟಿರ್ತೀವಿ, ಹುಟ್ಟಿದಾಗ ನಮಗೆ ಹೆಸರಿರಲ್ಲ, ಸತ್ತ ಮೇಲೆ ನಮಗೆ ಹೆಸರಿರುತ್ತೆ, ಉಸಿರು ಇರಲ್ಲ. ಆದ್ರೆ ಆದ್ರೆ ಆ ಹೆಸರು ಸಾರ್ಥಕವಾಗಿರ್ಬೇಕು ಅಂತ ಅಂತಂದ್ರೆ ನಮ್ಮ ಜೀವನದಲ್ಲಿ ಸಾರ್ಥಕ ಜೀವನವನ್ನು ನಡೆಸ್ಕೋಬೇಕು. ನಮ್ಮ ಸಂಸ್ಕೃತಿ, ನಮ್ಮ ಆಚಾರ ವಿಚಾರಗಳನ್ನ ಬೆಳೆಸ್ಕೊಂಡು ಅನ್ಯರಿಗೆ ನಾವು ಏನು ಸಹಾಯವನ್ನ ಮಾಡಿರ್ತೀವಿ ಅದೆಲ್ಲವೂ ಕೂಡ ನಮ್ಗೆ ಮುಂದಿನ ದಿನಗಳಲ್ಲಿ ಒಂದು ಒಳ್ಳೆಯ ಶ್ರೇಯಸ್ಸನ್ನ ಕೊಡುತ್ತೆ ಅಂತ ಹೇಳ್ತಾ ಈ ಕಥೆಯನ್ನ ನಿಮ್ಗೆಲ್ಲರಿಗೂ ಹೇಳ್ತಾ ನನ್ನ ಒಂದೆರಡು ಮಾತುಗಳನ್ನು ಮುಗಿಸ್ತೇನೆ. ಎಲ್ಲರಿಗೂ ಶರಣ ಶರಣಾರ್ಥಿ.
ಇಲ್ಲಿಯವರೆಗೂ ತಮ್ಮ ಚಿಂತನೆಗಳನ್ನು ವ್ಯಕ್ತಪಡಿಸಿದಂಥ ಪರಮಪೂಜ್ಯ ಶಿವರುದ್ರ ಮಹಾಸ್ವಾಮಿಗಳವರಿಗೆ ಅನಂತ ಶರಣಾರ್ಥಿಗಳು.
ನಮ್ಮ ಜನಪದ ತಾಯಿಯಂದಿರು ಬದುಕನ್ನು ಹೇಗೆ ಕಂಡುಕೊಂಡಿದ್ರು ಅನ್ನೋದಕ್ಕೆ ಒಂದು ಸಣ್ಣ ಘಟನೆಯನ್ನ, ಎಷ್ಟು ಕಾಯಕ ಪ್ರಜ್ಞೆ ಇತ್ತು ನಮ್ಮ ಉದಿರುಗಳಲ್ಲಿ. ಇವತ್ತು ನಮ್ಮ ಕಾಯಕ ಪ್ರಜ್ಞೆ ಏನಪ್ಪಾ ಅಂತಂದ್ರೆ, ನಾವು ಪೂಜೆ ಮಾಡ್ಬಿಟ್ರೆ ನಮ್ಮ ಕಾಯಕ ಆಗೋಯ್ತು, ಏನೋ ಮಾಡ್ಬಿಟ್ರೆ ನಮ್ಮ ಕಾಯಕ ಆಗೋಯ್ತು ಅನ್ನೋದ ಬದುಕನ್ನು ನಾವೆಲ್ಲ ಕಟ್ಕೊಳ್ತಾ ಇರೋವಂಥವ್ರು. ಯಾರೋ ಒಬ್ಬ ಸನ್ಯಾಸಿ ಹಿಮಾಲಯದಲ್ಲಿ ಇಪ್ಪತ್ತೈದು ವರ್ಷಗಳ ಕಾಲ ತಪಸ್ ಮಾಡಿ ಬಂದಂತೆ. ಒಂದು ಸಣ್ಣ ಜನಪದ ಕಥೆ ಇದು. ಏನ್ ಸಿದ್ಧಿ ಗಳಿಸಿದ್ನಪ್ಪ ಅಂತಂದ್ರೆ, ಅವನು ನೀರಿನ ಮೇಲೆ ನಡೆದುಕೊಂಡು ಹೋಗೋ ಶಕ್ತಿಯನ್ನು ಸಂಪಾದನೆ ಮಾಡ್ಕೊಂಡಿದ್ದ. ಬಂದು ಹೀಗೆ ನಮ್ಮ ದೊಡ್ಡ ಕೆರೆ, ನಮ್ಮ ಏನು ವಾಣಿವಿಲಾಸ ಸಾಗರ ಅಂತ ನಮ್ಮ ಹಿರಿಯೂರು ಬಳಿ ಇರುವಂಥ ಬಹಳ ಜನ ನೋಡಿದ್ದೀರ ನಮ್ಮ ಭಾಗದವರೆಲ್ಲ. ಅನೌನ್ಸ್ ಮಾಡಿಸ್ದ, ಯಾರೋ ಹಂಗೆ ಪವಾಡ ಪುರುಷರು ಬಂದ್ಬಿಟ್ಟವ್ರಂತೆ ಕಣ್ರಪ್ಪ, ಇಪ್ಪತ್ತೈದು ವರ್ಷಕಾಲ ತಪಸ್ಸು ಮಾಡಿ ನೀರಿನ ಮೇಲೆ ನಡೆದುಕೊಂಡು ಹೋಗೋ ಶಕ್ತಿಯನ್ನು ಪಡ್ಕೊಂಡಿದ್ದಾರಂತೆ ಅವರು ಅಂತ ಒಂದು ಡೇಟ್ ಫಿಕ್ಸ್ ಆಯಿತು. ನಮ್ಮ ಜನ ಗೊತ್ತಿಲ್ಲ, ಜನ ಮರಳೋ ಜಾತ್ರೆ ಮರಳೋ, ಈ ನಮ್ಮಲ್ಲಿ ಬದುಕಿನ ಪವಾಡ ನಂಬೋದಕ್ಕಿಂತ ಮೌಢ್ಯತೆಯ ಪವಾಡವನ್ನು ನಂಬುವಂಥ ಜನವೇ ಬಹಳ ಜನ ಬದುಕ್ತಾ ಇರುವಂಥದ್ದು. ಲಕ್ಷಾಂತರ ಜನ ಬಂದು ಸೇರಿಕೊಂಡ್ರು. ಆ ಸ್ವಾಮಿಗಳು ಬಂದರು, ಒಂದು ಬಾಳೆ ಎಲೆಯನ್ನು ನೀರಿನ ಮೇಲೆ ಹಾಕಿದ್ರು, ಈ ಕಡೆಯಿಂದ ಆ ಕಡೆ ಬಂದರು, ಆ ಕಡೆಯಿಂದ ಈ ಕಡೆಗೆ ಬಂದರು. ಏ ನಮ್ಮ ಜನ ಜೈಘೋಷ ಉದ್ಘೋಷಗಳ ಸುರಿಮಾಳೆ, ಏ ನಮ್ಮ ಗುರುಗಳು ನೀರಿನ ಮೇಲೆ ನಡ್ಕೊಂಡು ಬಂದ್ಬಿಟ್ರು ಅಂತ ಎಲ್ಲರಿಗೂ ಆಶೀರ್ವಾದ ಮಾಡ್ಕೊಂಡು ಬಂದರು. ಅಲ್ಲೊಂದು ಮುತ್ತಿಗೆ, ಹಣ್ಣು ಮುತ್ತಿಗೆ ಗೊತ್ತಿಲ್ಲ ನಾ ಯಾರೋ ನಮ್ಮ ಅವನಂತಳೊಬ್ಳು ಗುರುಗಳ ಬತ್ತಿದ್ದಂಗೆ ಗುರುಗಳಿಗೆ ಹೇಳಿದ್ರು, ಗುರುಗಳೇ ಎಂಥ ಜೀವನ ಹಾಳು ಮಾಡ್ಕೊಂಬಿಟ್ರಿ ಅಂತ ಅಂದ್ರು. ಏ ಮುತ್ತಿಗೆ, ಏನ್ ಹೇಳ್ತಾ ಇದ್ದೀಯ ನೀನು? ನೀರಿನ ಮೇಲೆ ನಡ್ಕೊಂಡು ಹೋಗೋ ಶಕ್ತಿ ಪಡ್ಕೊಂಡಿದ್ದೀನಿ. ಅಲ್ರಿ ಗುರುಗಳೇ, ನೀರಿನ ಮೇಲೆ ನಡ್ಕೊಂಡು ಹೋಗೋ ಶಕ್ತಿ ಪಡ್ಕೊಳಕ್ ಇಪ್ಪತ್ತೈದು ವರ್ಷ ತಪಸ್ ಮಾಡ್ಬೇಕಾಗಿತ್ತಾ? ಐವತ್ತು ಪೈಸಾ ದೋಣಿಯವನು ಕೊಟ್ಟಿದ್ರೆ ಈ ಕಡೆಯಿಂದ ಆ ಕಡೆ ಕರ್ಕೊಂಬರೋನು, ಆ ಕಡೆಯಿಂದ ಈ ಕಡೆ ಕರ್ಕೊಂಡು ಹೋಗೋನು. ಇದಕ್ಕೋಸ್ಕರ ಅಮೂಲ್ಯವಾದ ಜೀವನದಲ್ಲಿ ಇಪ್ಪತ್ತೈದು ವರ್ಷ ಕಳೆದ್ಬಿಟ್ರಲ್ರಿ. ಹಾಗಾಗೋಗಿದೆ ನಮ್ಮ ಬದುಕೇನಂತಂತಂದ್ರೆ, ಕೆಲ್ಸಕ್ಕೆ ಬಾರದಕ್ಕೆ ನಾವು ಜೀವನದಲ್ಲಿ ವ್ಯರ್ಥವಾಗಿ ಕಳೀತಾ ಇದೀವಿ ಹೊರತು ಕೆಲಸಕ್ಕೆ ಬರುವುದ್ರ ಬಗ್ಗೆ ನಾವು ಯೋಚನೆ ಮಾಡ್ತಾ ಇಲ್ಲ. ಅದಕ್ಕೆ ನಾನು ಬಹಳ ಸರಿ ಹೇಳ್ತಾ ಇರ್ತೀನಿ, ಬಸವಣ್ಣ ಕೊಟ್ಟಂತ ಕಾಯಕ ಇತ್ತೆಲ್ಲ ಜಗತ್ತಿನ ಯಾರ ಹಣೆ ಬರವನ್ನು ಬದಲಾಯಿಸುವ ಶಕ್ತಿ ಇದ್ರೆ ಯಾರೋ ಜ್ಯೋತಿಷಿಗಳಿಂದಲ್ಲ, ಅವರ ಕಾಯಕದಿಂದ ಮಾತ್ರ ಅವರ ಹಣೆ ಬರಹವನ್ನು ಬರ್ಕೊಳ್ಬೋದೇ ಹೊರತು ಇನ್ನು ಯಾವುದೇ ಜ್ಯೋತಿಷಿಯು ನಿಮ್ಮ ಹಣೆ ಬರಹವನ್ನು ಬರೀಲಿಕ್ಕಾಗಲ್ಲ. ಅಂತಹ ಕಾಯಕವನ್ನು ನಾವೆಲ್ಲ ಮೈಗೂಡಿಸ್ಕೊಳ್ಳೋಣ. ಈಗ ತಾವೇನಾದರೂ ಚಿಂತನೆ ಮಾಡ್ತೇವೆ. ನಮ್ಮ ಪೊಲೀಸಪ್ಪರು ಮಾತನಾಡ್ತಾರೆ ಒಂದೆರಡು, ಅವರು ತಮ್ಮ ಚಿಂತನೆಗಳನ್ನ ವ್ಯಕ್ತಪಡಿಸ್ಲಿಕ್ಕೆ ಅವಕಾಶ ಕೊಡ್ತಾ, ಪೊಲೀಸ್ ಪಾಟೀಲರು ಅವ್ರಿಗೆ ನಮ್ಮಲ್ಲಿ ಸಹಜವಾಗಿ ಹಳೆ ಮೈಸೂರು ಪ್ರಾಂತ್ಯದಲ್ಲಿ ಪೊಲೀಸ್ ಅಪ್ಪಾರ ಒಂದು ರೂಢಿ ಆಗ್ಬಿಟ್ಟು ಅವ್ರನ್ನ ಪೊಲೀಸ್ ಅಪ್ಪನವ್ರೆ ಮಾಡ್ಕೊಂಡ್ಬಿಟ್ಟಿದ್ದೀವಿ. ಬನ್ನಿ ಅಪ್ಪಾಜಿ ಇಲ್ಲಿಗೆ ಈ ಜಾಗಕ್ಕೆ ಬನ್ನಿ, ಮೈ ಕೆಟ್ಟಕಲ್ಲ ಅಲ್ಲ ನೀವು ಬನ್ನಿ.
ಆ, ಹಿರಿಯರಿಗೆ ಶರಣು ಶರಣಾರ್ಥಿಗಳು. ಆ,
ಸರ್ಕಾರ ಒಂದು ವಚನ ಗಾಯನ ಮಾಡಿ, ಆಮೇಲೆ ನೀವು ಮಾಡಿ. ಬರೀ ಭಾಷಣ ಕಾಯಿ ಸೀಸಾಗೋಯ್ತದೆ.
ಆ, ತುಂಬ ಅದ್ಭುತವಾದಂಥ ಚಿಂತನ ನಡೆಸಿದ್ದಾರೆ ಎಲ್ಲ ಪೂಜ್ಯರು. ನಾನು ಹೆಚ್ಚು ಮಾತಾಡೋದಿಲ್ಲ. ನನ್ನ ಒಂದು ವಚನವನ್ನು ಈ ಸಂದರ್ಭದಲ್ಲಿ ಹೇಳಬೇಕು ಅನ್ನಿಸ್ತದೆ. ಬರುವಾಗ ನೀನು ಅಳಬೇಕು ಎಲೆ ಜೀವವೇ, ಬರುವಾಗ ನೀನು ಅಳಬೇಕು ಎಲೆ ಜೀವವೇ, ಬಂದು ಇದ್ದು ಎದ್ದು ನಡೆಯುವಾಗ ಅಳಬೇಕು ಜನ. ಬಂದು ಇದ್ದು ಎದ್ದು ನಡೆಯುವಾಗ ಅಳಬೇಕು ಜನ, ಪ್ರಜ್ವಲಿಸಬೇಕು ಜನಗಳ ಮನ. ಸದ್ಗುರು ಬಸವಲಿಂಗ. ಮಗು ಹುಟ್ಟಿದಾಗ ಎಲ್ಲರೂ ಸಂತೋಷ ಪಡ್ತಾರೆ, ಆದರೆ ಮಗು ಅಳ್ತದೆ. ಅದು ಅಳ್ಳಿಲ್ಲ ಅಂದ್ರೆ ಅದು ಸತ್ತದೆ ಅಂತ ಅರ್ಥ.
ਠੀਕ ਹੈ, ਠੀਕ ਹੈ, ਮੈਂ ਤੁਹਾਨੂੰ ਭੇਜ ਦਿੰਦਾ, ਤੁਸੀਂ ਭੇਜ ਦਿਓ, ਮੈਂ ਆਪਣਾ ਰੇਟ ਕਰ
ಆದರೆ ಬಂದು ಇದ್ದು ಅಂದರೆ ಆ ಬದುಕು ಮಾಡಿ ಇವರು ಹೊರಟು ಹೋದಾಗ ಇಡೀ ಊರು ಅಥವಾ ದೇಶ ಕಣ್ಣೀರು ಸುರಿಸುವಂಥ ಬದುಕನ್ನು ಅವರು ಮಾಡಿರಬೇಕು.
ਐਲੀਫੈਂਟ ਸੈਂਚੁਰੀ ਜਾਣਾ ਚਾਹੁੰਦੇ ਜਾਂ ਪਟਿਆਲਾ? ਐਲੀਫੈਂਟ ਸੈਂਚੁਰੀ ਜਾਣਾ ਪਏਗਾ।
ಆವಾಗ ನಗನಗ್ತಾ ಇಂಥ ವ್ಯಕ್ತಿಗಳು ನಿರ್ಗಮಿಸ್ತಾರೆ ಅನ್ನುವಂಥದ್ದು ಈ ವಚನದ ಹಿನ್ನೆಲೆ.
ਪਤਾ ਵੀ ਹੈਗੀ ਹੈ। ਨਹੀਂ, ਬੈਂਕ ਨਹੀਂ ਹੈਗੀ, ਪਰ ਬੈਂਕ ਤੋਂ ਪਤਾਇਆ ਦੇ ਵਿੱਚ ਹੈਗੀ ਹੈ।
ಸೊ ಇಂಥ ಬದುಕನ್ನು ಬದುಕಿದಂಥವರು ವಚನ ಪಿತಾಮಹ ಫಗು ಹಳಕಟ್ಟಿಯವರು.
ਪਿਕਅਪ ਤਾਂ ਹੋ ਜਾਏਗਾ। ਥੋੜਾ ਮਹਿੰਗੀ ਪੈਂਦੀ ਹੈ, ਅਰਾਊਂਡ ਬਾਈ ਸੌ ਪੱਚੀ ਸੌ ਦੇ ਕਰੀਬ ਗੋਲਡ।
ನಾನು ಹೈಸ್ಕೂಲ್ ವಿದ್ಯಾರ್ಥಿಯಾಗಿದ್ದಾಗ ಸಾವಿರದ ಒಂಬೈನೂರ ಅರವತ್ತ ಎರಡು ಅರವತ್ತ್ಮೂರನೇ ಇಸ್ವಿಯಲ್ಲಿ ಫಗು ಹಳಕಟ್ಟಿಯವ್ರನ್ನ ನಾನು ನೋಡಿದ್ದೆ.
ਮੈਂ ਤੁਹਾਨੂੰ ਪਾ ਠੀਕ ਹੈ, welcome. ਮੈਂ ਤੁਹਾਨੂੰ ਕਰਨਾ, ਤੁਸੀਂ ਐਡ ਕਰ ਲਓ ਆਪਣੇ ਹਿਸਾਬ ਨਾਲ ਕਿੰਨਾ ਐਡ ਕਰਨਾ।
ಆದರೆ ಅವ್ರಿಗೆ ಅವರ ಮಹತ್ವ ನನಗೆ ಗೊತ್ತಿರಲಿಲ್ಲ. ಆದರೆ ಈಗ ನಾನು ನೋಡಿನೆಲ್ಲ ಅನ್ನುವಂಥ ಒಂದು ಸಂಭ್ರಮ ನನಗಿದೆ.
ਹਾਂ, ਠੀਕ ਹੈ, ਚਲੋ ਕਿੰਨਾ ਐਡ ਕਰਾਂ ਪਰ ਪਰਸਨ?
ಸೊ ಅಂಥ ಫಗು ಹಳಕಟ್ಟಿಯವರ ಬಗ್ಗೆ ನಾನು
ਤਿੰਨ ਸੌ ਬਾਅਦ ਹੈ, ਤਿੰਨ ਸੌ ਬਾਅਦ ਜ਼ਿਆਦਾ ਹੈ।
ಒಂದು ಗಜಲ್ ಬರೆದಿದ್ದೇನೆ. ಗಜಲ್ ಅಂದರೆ ಕೇವಲ ಪ್ರೇಮ ಪ್ರೀತಿಗೆ ಸೀಮಿತ ಅಂಥೇಳಿ ಅಂತಿದ್ರು.
ਠੀਕ ਹੈ, ਦੋ ਸੌ ਬਹੁਤ ਹੈ।
ನಾನು ಯಾಕೆ ಒಂದು ಪ್ರಯೋಗ ಮಾಡಬಾರ್ದು ಅಂಥೇಳಿ ಆ ಗಜಲನ್ನು ನಾನು ಬರೆದೆ. ಅದನ್ನು ಈಗ ತಮ್ಮ ಮುಂದೆ ನಾನು ಸಾದರಪಡಿಸ್ತೇನೆ. ನನ್ನ ಧ್ವನಿ ಪೂರ್ತಿಯಾಗಿ ಇನ್ನೂ
ಅಲ್ಲ, ನಾವು ವಾ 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 ಅನ್ಬೇಕು ಗಜಲ್ಗೆ.
ಅದೇ ಅದೇ ಹ್ಞೂ.
ಹ್ಞೂ, ಅದಕ್ಕೋಸ್ಕರ ಫಸ್ಟೇ ಬೆಳ್ಕೊಂಬಿಡೋಣ.
ದೂರದಾರಿಯ ನಡುವೆ ಬಿಚ್ಚಿ ಉಣ್ಣುವ ಬುತ್ತಿ, ದೂರದಾರಿಯ ನಡುವೆ ಬಿಚ್ಚಿ ಉಣ್ಣುವ ಬುತ್ತಿ, ನಿನಗೆಲ್ಲಿ ನಿವೃತ್ತಿ ಪಣತಿಯೊಳಗಿನ ಬತ್ತಿ, ಫಗು ಹಳಕಟ್ಟಿ ವಚನ ವಾಂಗ್ಮಯ ದೀಪ್ತಿ, ದೂರದಾರಿಯ ನಡುವೆ ಬಿಚ್ಚಿ ಉಣ್ಣುವ ಬುತ್ತಿ, ದೂರದಾರಿಯ ನಡುವೆ ಬಿಚ್ಚಿ ಉಣ್ಣುವ ಬುತ್ತಿ,
ಕುಮಾರ ಹೆಸರೇನಪ್ಪ? ಅನ್ನಪೂರ್ಣ ಅಶೋಕ್. ಯಾ ಬಳಗಲಿ ಬಳಗಲಾಗೆ ಬೆಳಕು.
ನಿನಗೆಲ್ಲಿ ನಿವೃತ್ತಿ ಪಣತಿಯೊಳಗಿನ ಬತ್ತಿ, ಫಗುಹಳ ಕಟ್ಟಿ ವಚನ ವಾಂಗ್ಮಯ ದೀಪ್ತಿ. ಅಧಿಕಾರ ಐಶ್ವರ್ಯ ಹಾದಿಯ ಹುಡಿ ಮಣ್ಣು, ಅಧಿಕಾರ ಐಶ್ವರ್ಯ ಹಾದಿಯ ಹುಡಿ ಮಣ್ಣು, ಸೇವೆಯ ಸಿಹಿ ಫಲವು ಕಳಿತ ಮಾವಿನ ಹಣ್ಣು, ಫಗುಹಳ ಕಟ್ಟಿ ಈ ಯುಗದ ಕಣ್ಣು, ದೂರದಾರಿಯ ನಡುವೆ ಬಿಚ್ಚಿ ಉಣ್ಣುವ ಬುದ್ಧಿ. ಇಳೆಗೆ ಮಳೆಯೇ ಶ್ವಾಸ, ಬದುಕಿಗದೆ ವಿಶ್ವಾಸ, ಇಳೆಗೆ ಮಳೆಯೇ ಶ್ವಾಸ, ಬದುಕಿಗದೆ ವಿಶ್ವಾಸ, ಉಚ್ಛ್ವಾಸ ನಿಶ್ವಾಸ ಲೇಸಿನ ವಿನ್ಯಾಸ, ಹಳಕಟ್ಟಿ ಸಹವಾಸ ಲೇಸಿನ ವಿನ್ಯಾಸ, ಹಳಕಟ್ಟಿ ಸಹವಾಸ ಲೇಸಿನ ವಿನ್ಯಾಸ, ಲೇಸಿನ ವಿನ್ಯಾಸ, ದೂರದಾರಿಯ ನಡುವೆ ಬಿಚ್ಚಿ ಉಣ್ಣುವ ಬುತ್ತಿ, ನಿನಗೆಲ್ಲಿ ನಿವೃತ್ತಿ ಪಣತಿಯೊಳಗಿನ ಬತ್ತಿ, ಫಗುಹಳ ಕಟ್ಟಿ ವಚನ ವಾಂಗ್ಮಯ ದೀಪ್ತಿ, ಫಗುಹಳ ಕಟ್ಟಿ ವಚನ ವಾಂಗ್ಮಯ ದೀಪ್ತಿ. ಎಲ್ಲರಿಗೂ ಶರಣ ಶರಣ.
ನಮ್ಮ ಪೊಲೀಸ್ ಪಾಟೀಲರು ನೋಡಿದಾಗ ಶರೀರ ಮಾಗಿದೆ, ಆದರೆ ಅವರ ಚಿಂತನೆಗಳು ಮಕ್ಕಳ ಮನಮುಟ್ಟುವ ಆಗಿದೆ. ಬಹಳ ಸರಿ ನಾನು ಹೇಳ್ತಾ ಇರ್ತೀನಿ, ಮಕ್ಕಳ ಸಾಹಿತ್ಯ ಬರೆಯೋದಿರ್ತದೆ ಬಹಳ ಕಷ್ಟದ ಸಾಹಿತ್ಯ ಅದು. ಕೇಳೋರು ಭಾಳ ಈಸಿ ಅನ್ನಿಸ್ತಿರ್ತೈತೆ, ಮಕ್ಕಳನ್ನು ಮುಟ್ಟೋದಿರ್ತೈತಲ್ಲ ಅದು ಮನಸ್ಸಿಗೆ ಮುಟ್ಟುವಂಥ ಸಾಹಿತ್ಯ. ಫಾಗು ಹಳಕಟ್ಟಿ ಅವ್ರ ಬಗ್ಗೆ ಮಾತನಾಡ್ಬೇಕಾದ್ರೆ ಅವರ ವ್ಯಕ್ತಿತ್ವದ ಬಗ್ಗೆ ಒಂದು ಮಾತನಾಡ್ತಾ ಇದ್ರು. ಜಗತ್ತಿನ ಮಹಾತ್ಮರ ಬದುಕಿರ್ತೈತಲ್ಲ, ಅವರ ಸ್ವಾರ್ಥದ ಬದುಕಿರಲ್ಲ, ತ್ಯಾಗದ ಬದುಕಾಗಿರ್ತೈತೆ. ಅವರ ಬದುಕು ಜೀವನ ಪ್ರೀತಿಯನ್ನು ಕಟ್ಕೊಡುವಂಥ ಬದುಕಾಗಿರ್ತೈತೆ. ಸಾಕ್ರಟೀಸ್ನ ಬಗ್ಗೆ ಒಂದು ಮಾತನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಜಗತ್ತು ಕಂಡಂಥ ಅದ್ಭುತವಾದ ತತ್ವಜ್ಞಾನಿ ಸಾಕ್ರಟೀಸ್, ಅಲೆಕ್ಸಾಂಡರನ ಗುರು.
ಅವನಿಗೆ ಒಂದು ಎನ್ಮರ್ ಶಿಕ್ಷೆ ಆಗಿರ್ತೈತೆ, ಅಂದ್ರೆ ವಿಷ ಕೊಟ್ಟು ಸಾಯಿಸುವ ಶಿಕ್ಷೆ ಆಗಿರ್ತೈತೆ ಸಾಕ್ರಟೀಸ್ಗೆ. ಸಾವು ಇನ್ನು ಮೂರು ದಿವಸಗಳ ಕಾಲ ಮಾತ್ರ ನಿಗದಿ ಆಗಿರ್ತೈತೆ. ಏನಕ್ಕೆ ಅಂತಂದ್ರೆ ನಮ್ಮೆಲ್ಲರಿಗೂ ಸಾವಿನ ಸಮಯದ ನಿಗದಿ ಗೊತ್ತಿರೋಲ್ಲ, ಆದ್ರೆ ಶಿಕ್ಷೆಯಾದವನಿಗೆ ಸಾವಿನ ಸಮಯದ ನಿಗದಿ ಮಾಡಿರ್ತೀವಿ ನಾವುಗಳನ್ನೇನೆಲ್ಲ. ಇನ್ನೆರಡು ದಿವಸ ಇರ್ತೈತೆ, ಎರಡು ರಾತ್ರಿಗಳು ತುಂಬಿದರೆ ಸಾಕ್ರಟೀಸನಿಗೆ ವಿಷ ಕೊಟ್ಟು ಸಾಯಿಸುವ ಶಿಕ್ಷೆ. ರಾತ್ರಿ ಆಗಿರ್ತೈತೆ. ಜೈಲಿನ ಹಿಂಭಾಗದಲ್ಲಿ ಯಾರೋ ಒಬ್ಬ ಒಂದು ಸಂಗೀತ ವಾದ್ಯವನ್ನು ವೈಲಿನ್ ನುಡಿಸ್ತಿರ್ತಾನೆ. ಸಾಕ್ರಟೀಸ್ ಅಲ್ಲಿದ್ದಂಥ ಜೈಲರಲ್ಲಿ ಒಂದು ಕೋರಿಕೆ ಮಾಡ್ಕೊಳ್ತಾನೆ, ಅಲ್ಲಿ ಯಾರೋ ಒಬ್ಬ ವೈಲಿನ್ ನುಡಿಸ್ತಾ ಇದ್ದಾನೆ, ಅವನನ್ನು ಕರೆಸಿಸ್ತೀರಾ ಅಂತ. ಪಾಪ ಅಲೆಕ್ಸಾಂಡರ್ನ ಗುರು ಸಾಯ ಬದುಕುವುದು ಎರಡು ದಿವಸ, ಅವನನ್ನು ಕರೆಸಿಸೋಣ ಅಂತ ಕರೆಸಿಸ್ತಾನೆ. ನಾವೆಲ್ಲ ಅದೇ ಜಾಗದಲ್ಲಿದ್ದಾಗ ನಾವೆಲ್ಲ ಬಂದು ಕೇಳ್ತಿದ್ವಿ, ಒಳ್ಳೆ ಶಂಕರಾಭರಣ ನುಡಿಸ್ಬಿಡು, ಕೇಳ್ತಾನೆ ಸತ್ತೋಗ್ಬಿಡ್ತೀವಿ ಅತ್ತಗೆ. ಆದ್ರೆ ಸಾಕ್ರಟೀಸ್ ಹಾಗೆ ಹೇಳಲ್ಲ, ನನಗದನ್ನ ನುಡ್ಸೋದು ಕಲ್ಸ್ಕೊಡ್ತೀಯ ಅಂತ ಕೇಳ್ತಾನೆ. ಆ ನುಡಿಸ್ತಾ ಇದ್ದಂತ ಒಬ್ಬ ಹಣ್ಣು ಮುದುಕ ಹೇಳ್ತಾನೆ, ಸಾಕ್ರಟೀಸ್ ನೀನು ತಲೆ ಕೆಟ್ಟಿದ್ಯಾ, ನೀನು ಬದುಕಿರೋದೇನು ಎರಡು ದಿವಸ, ಸಂಗೀತ ಕಲ್ತ್ಬಿಟ್ಟು ಏನ್ ಕಚೇರಿ ಕೊಡ್ಬೇಕಂತ ಕೇಳಿದಾಗ ಸಾಕ್ರಟೀಸ್ ಒಂದು ಅದ್ಭುತವಾದ ಮಾತು ಹೇಳ್ತಾನೆ, ನನಗಿನ್ನ ಸಾಯ್ಲಿಕ್ಕೆ ಎರಡು ದಿವಸ ಭಗವಂತ ನಿಗದಿ ಮಾಡಿದ್ದಾನೆ, ಆ ಎರಡು ದಿವಸ ನಾನು ಖುಷಿಯಿಂದ ಕಳಿಬೇಕು, ಅದಕ್ಕೋಸ್ಕರ ನಾನು ಕಲ್ಸ್ಕೊಡು ಅಂತ ಹೇಳ್ತಾನೆ. ನಾವೆಲ್ಲ ಏನಾಗೋಗಿದ್ದೀವಪ್ಪ ಅಂತಂದ್ರೆ ಆಲ್ರೆಡಿ ಅಯ್ಯೋ ನಾಳಿಕೆ ಹೆಂಗೋ ಏನಾಗೋಯ್ತದೋ, ನಮ್ಮ ಕೈಲಿ ಏನು ಆಗೋದೇ ಇಲ್ಲ. ನಾವು ಅಡ್ವಾನ್ಸ್ ಆಗಿ ಸಾವನ್ನ ಕರಿತಾ ಇದ್ದೇವೆ, ಬಟ್ ಸಾವು ಬರ್ತದೆ ಅಂತ ಗೊತ್ತಾಗ ನಮ್ಮಷ್ಟು ಎದುರ್ಕೊಳ್ಳೋ ಜಗತ್ತಿನಲ್ಲಿ ಯಾರೂ ಇಲ್ಲ. ನಾವು ಅದು ಬರ್ದಲೇ ಇರೋದಕ್ಕೇನೋ ನಾವು ಬಹಳ ಧೈರ್ಯಯುತವಾಗಿ ಅಯ್ಯೋ ನಂದು ಆಗೋಯ್ತು ಅಂತ ಇರ್ತೀವಿ. ಆದ್ರಿಂದ ನಾವೆಷ್ಟು ದಿವಸ ಇರ್ತೀವಿ ಅನ್ನೋದು ಬೇಕಾಗಿಲ್ಲ ಜಗತ್ತಿನಲ್ಲಿ, ಇರುವಷ್ಟು ದಿವಸ ಹೇಗೆ ಬದುಕಿದ್ದು ಅನ್ನೋದು ಮುಖ್ಯ. ಅಂತ ಅದ್ಭುತವಾದ ಚಿಂತನೆಗಳನ್ನ ಪಾಗು ಒಳಕೊಟ್ಟಿಯವರನ್ನ ನಾನು ಬಹಳ ಮುಕ್ತವಾಗಿ ಹೇಳ್ತಿರ್ತೀನಿ. ಇವತ್ತು ಕರ್ನಾಟಕದ ನಿಜ ಸಂತ ಅಂತ ಯಾರಾದ್ರೂ ಇದ್ರೆ ಅದು ಪಾಗು ಒಳಕಟ್ಟೆಯವರೇ. ಅವ್ರಿಗಿಂತ ಜಗತ್ತಿನಲ್ಲಿ ಯಾರನ್ನೂ ಸಂತರು ನೋಡ್ಲಿಕ್ಕಾಗಲ್ಲ. ಇವತ್ತು ನಮ್ಮ ಮಠಮಾನ್ಯಗಳು ಎಷ್ಟೇ ವಚನ ಸಾಹಿತ್ಯದ ಬಗ್ಗೆ ನಾವು ಭಾಷಣ ಮಾಡಬಹುದು, ಮತ್ತೊಂದು ಮಾಡಬಹುದು, ಇಡೀ ವಚನ ಸಾಹಿತ್ಯಕ್ಕೋಸ್ಕರ, ಶರಣರಿಗೋಸ್ಕರ ಇಡೀ ಜೀವವನ್ನೇ ಗಂಧದ ಕೊರಡಿನ ರೀತಿ ಯಾರಾದ್ರೂ ಒಬ್ರು ತೆಗೆದಿದ್ರೆ ಅದು ಪಾಗು ಒಳಕಟ್ಟೆ ಅಂತ ಮಹಾನುಭಾವರು. ಅವರನ್ನ ಸ್ಮರಿಸ್ಕೊಟ್ಟಿದ್ದಕ್ಕೆ ಅಪ್ಪಾಜಿ ಅನಂತ ಅನಂತ ಧನ್ಯವಾದಗಳು ಹಾಗೂ ಶರಣಾರ್ಥಿಗಳು. ಈಗ ನಮ್ಮ ಅನ್ನಪೂರ್ಣ ಅಶೋಕ್ ರವರು ಒಂದು ವಚನ ಗಾಯನವನ್ನ ಮಾಡಲಿದ್ದಾರೆ. ಆ ತಾಯಿಯವ್ರದ್ದು ವಿಶೇಷ ಏನಪ್ಪಾ ಅಂತಂದ್ರೆ, ಅರವತ್ತು ವರ್ಷ ಆದ್ಮೇಲೆ ಕರ್ನಾಟಕ ಶಾಸ್ತ್ರೀಯ ಸಂಗೀತ ಕಲಿಯಲಿಕ್ಕೆ ಶುರು ಮಾಡಿದ್ರಂತೆ. ಬಹಳ ಸಂತೋಷದ ವಿಚಾರ. ನಮ್ಮಲ್ಲೆಲ್ಲ ಚಿಕ್ಕ ವಯಸ್ಸಲ್ಲಿ ಕಲಿಯೋದೇ ಕಷ್ಟ. ತಾಯಿಯವರು ಸ್ವಯಂ ಪ್ರೀತಿಗೋಸ್ಕರ ಸ್ವಯಂ ಪ್ರೀತಿಗೋಸ್ಕರ ಕರ್ನಾಟಕ ಸಾಹಿತ್ಯ ಕರ್ನಾಟಕ ಸಾಹಿತ್ಯ ಸಂಗೀತವನ್ನ ಕಲಿಯಕ್ಕೆ ಪ್ರಯತ್ನ ಮಾಡಿ ಬಹಳ ಅದ್ಭುತವಾಗಿ ವಚನ ಗಾಯನ ಆಡ್ತಾರೆ. ಆ ತಾಯಿಯವರು ಒಂದು ವಚನವನ್ನ ಆಡಬೇಕಾಗಿ ಅಮ್ಮನವರಲ್ಲಿ ನಮ್ದೊಂದು ಕೋರಿಕೆ.
ಇಲ್ಲಿ ಬನ್ನಿ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲರಿಗೂ ಶರಣು ಶರಣಾರ್ಥಿ.
ವಚನದಲ್ಲಿ ನಿಮ್ಮ ನಾಮಾಮೃತ ತುಂಬಿ, ನಯನದಲ್ಲಿ ನಿಮ್ಮ ಮೂರುತಿ ತುಂಬಿ, ಕಿವಿಯಲಿ ನಿಮ್ಮ ಕೀರುತಿ ತುಂಬಿ, ಮನದಲ್ಲಿ ನಿಮ್ಮ ನೆನಹು ತುಂಬಿ, ಕೂಡಲ ಸಂಗಮ ದೇವಾ ನಿಮ್ಮ ಚರಣ ಕಮಲದೊಳಗಾನು ತುಂಬಿ, ಚರಣ ಕಮಲದೊಳಗಾನು ತುಂಬಿ. ಹಾಡಿದೊಡೆ ಎನ್ನೊಡೆಯನ ಹಾಡು, ಬೇಡಿದೊಡೆ ಎನ್ನೊಡೆಯನ ಬೇಡುವೆ, ಒಡೆಯಂಗೊಡಲವ ತೋರಿಯನ್ನ ಬಡತನವಾ ಭಿನ್ನೈಸುವೆ. ಒಡೆಯ ಮಹಾದಾನಿ ಕೂಡಲ ಸಂಗಮ ದೇವರಿಗೆ ಶರಗೊಡ್ಡಿನ ಬೇಡು, ದೇವರಿಗೆ ಶರಗೊಡ್ಡಿನ ಬೇಡುವೆ. ಮಡಿಕೆಯ ಮಾಡುವಡೆ ಮಣ್ಣೇ ಮೊದಲು, ತೊಡಿಗೆಯ ಮಾಡುವಡೆ ಹೊನ್ನೇ ಮೊದಲು, ಶಿವ ಪಥವ ನರಿವಡೆ ಗುರು ಪಥವೇ ಮೊದಲು, ಕೂಡಲ ಸಂಗಮ ದೇವರ ನರಿಯೊಡೆ ಶರಣರ ಸಂಗವೇ ಮೊದಲು ಮೊದಲು, ಶರಣರ ಸಂಗವೇ ಮೊದಲು ಮೊದಲು. ಚಕೋರಂಗೆ ಚಂದ್ರಮನ ಬೆಳಗಿನ ಚಿಂತೆ, ಅಂಬುಜಿಕೆ ಭಾನುವಿನ ಉದಯದ ಚಿಂತೆ, ಭ್ರಮರಂಗೆ ಪರಿಮಳದ ಬಂಡುಂಬುವ ಚಿಂತೆ, ಎನಗೆ ನಮ್ಮ ಕೂಡಲ ಸಂಗಮ ದೇವನ ನೆನೆಯುವುದ ಚಿಂತೆ, ಎನಗೆ ನಮ್ಮ ಕೂಡಲ ಸಂಗಮ ದೇವನ ನೆನೆಯುವುದ ಚಿಂತೆ. ಕಂಗಳು ತುಂಬಿದ ಬಳಿಕ ನೋಡಲಿಲ್ಲ, ಕಿವಿಗಳು ತುಂಬಿದ ಬಳಿಕ ಕೇಳಲಿಲ್ಲ, ಕೈಗಳು ತುಂಬಿದ ಬಳಿಕ ಪೂಜಿಸಲಿಲ್ಲ, ಮನವು ತುಂಬಿದ ಬಳಿಕ ನೆನೆಯಲಿಲ್ಲ. ನಮ್ಮ ಮಹಾಂತ ಕೂಡಲ ಸಂಗಮ ದೇವನ, ನಮ್ಮ ಮಹಾಂತ ಕೂಡಲ ಸಂಗಮ ದೇವ.
ಸತಿಪತಿಗಳೊಂದಾದ ಭಕ್ತಿ ಹಿತವಾಗಿಪ್ಪುದು ಶಿವಂಗೆನ್ನುವ ಹಾಗೆ ನಮ್ಮ ಅಶೋಕ್ ಮತ್ತು ಅಶೋಕ್ ದಂಪತಿಗಳು ನೋಡಿದಾಗ ನಿಜವಾದ ಶರಣ ದಂಪತಿಗಳು. ಬದುಕಿನಲ್ಲಿ ನೋಡ್ರಿ, ಒಂದು ಮಾತನ್ನು ನಾನು ಹೇಳ್ತಿರ್ತೀನಿ, ಯಾರು ದಂಪತಿಗಳು ಖುಷಿಯಾಗಿರ್ತಾರೆ ಅದೇ ನಿಜವಾದ ಸ್ವರ್ಗ ರೀ. ಇವರಿಬ್ಬರನ್ನ ನೋಡಿದಾಗ ನನಗೊಂದು ಅನಿಸ್ತಿರ್ತದೆ, ನಿಜವಾದ ಸ್ವರ್ಗ ನಾವೆಲ್ಲ ಹುಡುಕೋದು ಬೇಡ, ಗಂಡ ಹೆಂಡತಿ ಖುಷಿ ಖುಷಿಯಾಗಿ ಇದ್ಬಿಟ್ರೆ ಅದೇ ನಿಜವಾದ ಸ್ವರ್ಗ. ಇಲ್ಲಿರೋ ಜೋಡಿಗಳನ್ನೆಲ್ಲ ನೋಡಿದಾಗ ನನ್ಗೆ ಅದೇ ಅನಿಸಿದ್ದು. ಎಲ್ಲ ಅರವತ್ತು ತುಂಬಿರುವಂಥವ್ರು ಹೆಚ್ಚು ಕಮ್ಮಿ. ಏನಕ್ಕೆಂತಾರೆ, ಯೌವನದಲ್ಲಿ ಕೈ ಹಿಡಿದು ಓಡಾಡೋದು ನಿಜವಾದ ಪ್ರೀತಿಯಲ್ಲ, ಅದೊಂದು ದೈಹಿಕ ಆಕರ್ಷಣೆ. ಅರವತ್ತು ತುಂಬಿದ ಬಳಿಕ ಆ ಮುದುಕಿಯ ಕೈಯನ್ನು ಮುದುಕ, ಮುದುಕನ ಕೈಯನ್ನು ಮುದುಕಿ, ಎಲ್ಲೋ ನನ್ನ ಮುದುಕಿ ಕಾಫಿ ಕುಡಿಲಿಕ್ಕೆ ಹೋಗೋಳೋ, ಎಲ್ಲಿ ರಸ್ತೆ ದಾಟ್ತಾಳೋ ಇಲ್ವೋ ಅಂತ ಕುಳಿತುಕೊಂಡು ಚಡಪಡಿಸುವ ಜೀವ ಇರ್ತೈತಿಲ್ಲ, ಅದು ನಿಜವಾದ ಅದ್ಭುತವಾದ ಪ್ರೇಮ ಕಾವ್ಯ ಅಂತ. ಇಲ್ಲಿ ಮಸ್ತಾನ್ ಪ್ರೇಮ ಕಾವ್ಯಗಳನ್ನು ನೋಡಿದಾಗ ಬದುಕು ಅಂದ್ರೆ ಹೀಗಿರ್ಬೇಕು ಅಂತ ಕಲ್ಸ್ಕೊಟ್ಟಂತ ಎಲ್ಲ ದಂಪತಿಗಳು. ಈಗ ನಮ್ಮ ಸದಾ ನಗುಮುಖದ ಸರದಾರ ನಮ್ಮ ಅಶೋಕ್ ಅಣ್ಣವರು ಒಂದೆರಡು ಚಿಂತನೆಗಳನ್ನ ಮಾಡಬೇಕು. ಆ ನಂತರ ನಮ್ಮ ರಂಜಾನ್ ದರ್ಗಾರ್ ಅವ್ರಿಗೆ ನಾನೊಂದು ರಿಕ್ವೆಸ್ಟ್ ಮಾಡ್ಕೊಂಡು ಬಂದೆ, ಸರ್ ಬಾಗು ಒಳಕಟ್ಟಿ ಅವರನ್ನು ಬಹಳ ಹತ್ರದಿಂದ ನೋಡಿದಂಥವ್ರು, ಅವರು ಚಿಕ್ಕ ವಯಸ್ಸಿನಲ್ಲಿ ನೋಡಿದ್ದಾರೆ, ಅವರ ಅಂತಿಮ ಯಾತ್ರೆಯನ್ನು ಕಣ್ಣು ತುಂಬಿಸ್ಕೊಂಡಿದ್ದಾರೆ. ಬಾಗು ಒಳಕಟ್ಟಿ ಅವ್ರ ಬಗ್ಗೆ ತಾವು ಮಾತನಾಡಬೇಕು ಸರ್ ಅಂತಂದಾಗ ಮಾತನಾಡ್ತೀನಿ ಅಂತಂದ್ರು. ಈಗ ಅಶೋಕ್ ಅಣ್ಣವರು ಒಂದೆರಡು ಚಿಂತನೆಗಳನ್ನ ಮಾಡಬೇಕು. ಏನಕ್ಕೆ ಅಂತಂದ್ರೆ ಆಮೇಲೆ ಹಾಫು ಇನ್ನು ಅರ್ಧ ಹಾಫು ಕೊಡದೇ ಇದ್ರೆ ಆಮೇಲೆ ಫುಲ್ ಗರಂ ಆಗ್ಬಿಡ್ತಾನೆ. ಅರ್ಧ ಹಾಫು ವಚನ ಗಾಯನ ಆಡಿದೆ, ಇನ್ನು ಅರ್ಧ ಹಾಫು ನಮ್ಮ ಅಶೋಕ್ ಅಣ್ಣವರು ಒಂದೆರಡು ಚಿಂತನೆಗಳನ್ನು ಮಾಡಬೇಕು. ಬರೋಣ. ಇದು ಫುಲ್ ಆಗಲ್ಲ ಇಬ್ರು ಹಾಫ್ ಹಾಫ್.
ಇಲ್ಲಿ ಬರ್ರಿ.
ಶ್ರೀ ಗುರು ಬಸವಲಿಂಗಾಯ ನಮಃ. ಪರಮ ಪೂಜ್ಯ ಡಾಕ್ಟರ್ ಪಂಡಿತಾರಾಧ್ಯ ಮಹಾಸ್ವಾಮೀಜಿಯವರ ಪಾದಗಳಿಗೆ ಮಣೆಮಣಿದು ಜನ್ ಮತ್ತಿರುವ ಶ್ರೀಗಳಿಗೂ ಭಕ್ತಿಯ ಶರಣಾರ್ಥಿಗಳನ್ನು ಅರ್ಪಿಸ್ತಾ, ಪರಮ ಪೂಜ್ಯರು ಮಾತಾಡ್ತಾ, ಬೆಳಗ್ಗೆ ನಾವು ನಿಮ್ಮನ್ನ ಯಾರನ್ನೂ ಡಿಸ್ಟರ್ಬ್ ಮಾಡಲಿಲ್ಲ, ಮಲಗಿದ್ರಿ ಅಂತಂದರು. ಆದ್ರ ಜೊತೆಗೆ ಒಂದು ಮಾತು ಹೇಳಿದ್ರು ಅವರು, ಭಾಳ ರಾಗ ಭಾಳ ಚೆನ್ನಾಗಿ ಬರ್ತಾ ಇತ್ತು ಶಬ್ದ ಅಂತಂದರು. ಅದು ಗೊರಕೆ ಶಬ್ದ. ಒಂದ್ಸಲ ನಾನು ಬೆಂಗಳೂರಿಂದ ಬೆಳಗ್ಗೆ ಏಳು ಗಂಟೆಗೆ ನಮ್ಮ ಊರಿಗೆ ಬಸ್ ಹೋಯ್ತು. ಏಳು ಗಂಟೆಗೆ ಮನೆಗೆ ಹೋಗಿ ನಿದ್ದೆ ಆಗಿರಲಿಲ್ಲ ಬಸ್ನಲ್ಲಿ. ಮನೆಗೆ ಹೋಗಿ ಮಲ್ಕೊಂಡಿದ್ದೆ. ಮನೆಗೆ ಹೋಗಿ ಜಸ್ಟ್ ಬೆಡ್ರೂಮ್ನಲ್ಲಿ ಮಲಗಿದ್ದೆ. ಬೆಳಗ್ಗೆ ಏಳು ಏಳು ಕಾಲಿನ ಸುಮಾರು ನಮ್ಮ ಧರ್ಮಪತ್ನಿಯವರು ಮನೆ ಹೊರಗಡೆ ಕಸ ಹುಡುಕ್ತಾ ಇದ್ರು. ಪಕ್ಕದ ಮನೆಯ ಒಬ್ಬರು ಅವರು ಕೂಡ ಕಸ ಹುಡುಕ್ತಾ ಇದ್ರು. ಬೆಳಗ್ಗೆ ಈ ಹೆಣ್ಣು ಮಕ್ಕಳ ಸಂವಾದ ಭಾಳ ಚೆನ್ನಾಗಿರ್ತೈತೆ. ಸ ಕಷ್ಟ ಸುಖ ದುಃಖ ಎಲ್ಲವನ್ನೂ ಆ ಕಸ ಹುಡುಕ್ತಾನೆ ಮಾತಾಡ್ತಾ ಇರ್ತಾರೆ ಕೆಲವೊಂದು ಟೈಮ್ನಲ್ಲಿ. ನಾನು ಬೆಡ್ರೂಮ್ನಲ್ಲಿ ಮಲಗಿದಾಗ ಪಕ್ಕದ ಮನೆಯ ಒಬ್ಬರು ಶಾಂತಕ್ಕ ಅನ್ನೋರು ನಮ್ಮ ಧರ್ಮಪತ್ನಿಯವ್ರನ್ನ ಕೇಳ್ತಾ ಇದ್ರು, ಅಯ್ಯ ಯಾಕ್ರಿ ಅನ್ನಕರ ನಿಮ್ಮ ಮನೆಯವ್ರು ಎಲ್ಲಿ ಎರಡು ದಿವಸ ಊರಾಗ ಇರಕ್ಕಿಲ್ಲೇನ್ರಿ ಅಂದ್ರೆ, ಹೌದ್ರಿ ಅಕ್ಕ, ಯಾಕೆ ಏನು ಗೊತ್ತಾಗಲಿಲ್ಲ. ಹೌದ್ರಿ, ಎರಡು ದಿವಸ ಆತ್ ನಿಮ್ಮ ಮನೆ ಕಡೆಯಿಂದ ಗೊರಕೆ ಸೌಂಡ ಬಂದಿಲ್ಲ ಅಂತ.
ಅಂತ ಗೊರಕೆ ಆಗುವಂಥ ಸಂದರ್ಭದೊಳಗೆ ಈಗ ಒಬ್ಬ ಶಾಲೆಯಲ್ಲಿ ಶಿಕ್ಷಕರು ವಿದ್ಯಾರ್ಥಿಗಳಿಗೆ ವ್ಯಾಕರಣವನ್ನು ಭಾಳ ಅದ್ಭುತವಾಗಿ ಕಲಿಸಿದ್ರು, ಭಾಳ ಮೇಲಿಂದ ಮೇಲೆ ಉಜರಣೆ ಮಾಡಿಸಿ ಕಲಿಸಿದ್ರು. ಆದರೆ ಆ ವಿದ್ಯಾರ್ಥಿಗಳಲ್ಲಿ ಗುರುಗಳು ಅನ್ನುವಂಥ ಒಂದು ಪೂಜ್ಯ ಭಾವನೆ ಇರೋದ್ರಿಂದ ಗುರುಗಳು ಏನು ಹೇಳ್ತಾರೆ ಅದನ್ನೆಲ್ಲ ಭಾವ ತುಂಬಿ ತುಂಬಿಕೊಂಡು ಮಾಡ್ತಾಯಿದ್ರು. ಅಂತ ಒಂದು ಸಂದರ್ಭದಲ್ಲಿ ಅವರು ಈ ಕಲಿತ ವಿದ್ಯಾರ್ಥಿಗಳನ್ನು ಹೇಗಾದರೂ ಮಾಡಿ ನಾನು ಪರೀಕ್ಷೆ ಮಾಡಬೇಕು ಅನ್ನುವಂಥ ಕಾರಣಕ್ಕಾಗಿ ವ್ಯಾಕರಣ ಸಲುವಾಗಿ ಒಂದೆರಡು ಪ್ರಶ್ನೆ ಕೇಳ್ತಾರೆ. ಒಂದೇ ಮ ಮೊದಲು ಏನು ಕೇಳ್ತಾರೆ ಅಂತಂದರೆ, ಬಸವ ಯಾವ ಲಿಂಗ ಅಂತ ಕೇಳ್ತಾರೆ. ಸರ್ ಇದು ಪುಲ್ಲಿಂಗ್ ರೀ ಅಂತಾರೆ. ಕಮಲ ಯಾವ ಲಿಂಗ ರೀ ಅಂತ, ಇದು ಸ್ತ್ರೀಲಿಂಗ ರೀ ಅಂತಾರೆ. ಹಿಂಗೆ ಪ್ರತಿಯೊಂದು ಟ್ವಿಸ್ಟ್ ಮಾಡಿ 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 ಕ್ವಶನ್ ಕೇಳಿದ ನಂತರ ಕಡೆಗೆ ಮಕ್ಕಳನ್ನ ದಿಶಾಬುಲ್ ಮಾಡ್ಬೇಕಂತ ಹೇಳಿ, ಹಂಗಾದ್ರೆ ಹೇಳ್ರಿ ಪಾಪಿ ನಾ ಯಾವ ಲಿಂಗ ಅಂತಾರೆ. ಸರ್ ನೀವು ಗುರ್ಲಿಂಗ್ ರೀ ಅಂತಾರೆ. ಅಷ್ಟ್ರೊಳಗನ ಒಂದು ಹೊರಗೆ ಬೆಲ್ ಹೊಡಿತೈತಿ, ಸ್ಕೂಲ್ ಬೆಲ್ಲ. ಅಯ್ಯ ಅವ ಯಾವ ಲಿಂಗ ಅಂದ್ಕೊಳ್ಳೆ, ಅವ ಸಿದ್ಲಿಂಗ್ ರೀ ಅಂತಾರೆ. ಹಂಗೆ ಹಿಂಗೆ ಆಗ್ತಾವ. ಆದರೆ ಇನ್ ಇನ್ನೊಂದು ಈ ಆತ್ಮಬಲದ ಬಗ್ಗೆ ನಾವು ಸತ್ತ ನಂತರ ಬದುಕಬೇಕು ಅನ್ನುವಂಥ ಪರಮ ಪೂಜ್ಯರ ಒಂದು ವಾಣಿಯಂತೆ ನಮ್ಮ ಸಂಬಂಧಿಕರಲ್ಲೇ ಕಲಿತಂಥ ಒಂದು ಘಟನೆಯನ್ನು ಮಂಗಳೂರಿನ ಕನ್ನಡ ಸಾಹಿತ್ಯ ಪರಿಷತ್ತಿನ ಜಿಲ್ಲಾ ಘಟಕದವರು ಈ ಪ್ಯಾಂಡಮಿಕ್ನಲ್ಲಿ ಆನ್ಲೈನ್ ಮೇಲೆ ಒಂದು ಸ್ಪರ್ಧೆಯನ್ನು ಇಟ್ಟಿದ್ರು. ಪುಟಮೀರದ ಕತೆಗಳು ಅನ್ನೋಂಥ ಸ್ಪರ್ಧೆ ನೀಡಿದಾಗ ಆ ಸ್ಪರ್ಧೆಯಲ್ಲಿ ಮೂರು ರಾಜ್ಯದ ಮೂರು ಭಾಷೆ, ಕನ್ನಡ, ಮರಾಠಿ ಮತ್ತು ಮಲಯಾಳಿ ಭಾಷೆ ಮೂರನ್ನು ಕೂಡ ಅಲ್ಲಿ ಕನ್ನ ಕತೆಗಳನ್ನು ಕೇಳಿದರು. ಅದರಲ್ಲಿ ನಾನು ಒಂದು ಘಟನೆ ಆದಂದ್ರೆ ಅಕಸ್ಮಾತ್ ನಾನ್ಯಾಕೆ ಬರಿಬಾರ್ದು ಅಂತೇಳಿ ಒಂದು ಸಣ್ಣ ಕಥೆಯನ್ನು, ಪುಟಮೀರದ ಕಥೆಯನ್ನು ಬರೆದು ಕಳಿಸಿದ್ದಲ್ದೇ ಆನ್ಲೈನ್ ಮೇಲೆ ಓದಿ ಓದಿದ್ದೆ. ಮೂರು ರಾಜ್ಯಕ್ಕೂ ಕೂಡ ಅದು ಫಸ್ಟ್ ಪ್ರೈಸ್ ಬಂದಿತ್ತು ಅನ್ನುವಂಥ ಖುಷಿ ನನಗಿದೆ. ಅದು ಏನು ಕತೆ ಅಂದರೆ, ಪುಟಮೀರದ ಕತೆ ಅಂದರೆ ಆತ್ಮಬಲ ಅನ್ನುವಂಥ ಹೆಡ್ಲೈನ್ ನಾನು ಕೊಟ್ಟಿದ್ದೆ. ನಮ್ಮ ಸಂಬಂಧಿಕರಲ್ಲಿ ಆದ ಘಟನೆ ಇದು. ಚೆನ್ನಮ್ಮ ಅನ್ನುವಂಥ ಒಬ್ಬ ನಮ್ಮ ರಿಲೇಷನ್ನು, ಅವರ ಮಗ ಬಾಳಣ್ಣ ಅಂತೇಳಿ J N M C medical ಕಾಲೇಜಿನಲ್ಲಿ ಸಣ್ಣ ಹುದ್ದೆಯಲ್ಲಿ ಕೆಲಸ ಮಾಡ್ತಾ ಇರುವಂಥ ಒಬ್ಬ ವ್ಯಕ್ತಿ, ದೊಡ್ಡ ಸಂಬಳ ಏನು ಇರಲಿಲ್ಲ. ಆ ತಾಯಿ ಅನ್ನನಾಳದ ಕ್ಯಾನ್ಸರ್ ಆಗಿರ್ತದೆ. ಅದು ಕ್ಯಾನ್ಸರ್ ಅನ್ನೋದು ಯಾರಿಗೂ ಗೊತ್ತಿರೋದಿಲ್ಲ ಇವ್ರಿಗೆ ಯಾರಿಗೂ. ಆ ವೇಳೆದಾಗ ಡಾಕ್ಟರ್ ಹತ್ರ ಕಮಲ್ ಕೋಡ್ಕಿನ್ ಅನ್ನುವಂಥ ಡಾಕ್ಟರ್ ಒಬ್ಬರು ನಮ್ಮ ಬೆಳಗಾವಿಯಲ್ಲಿ ಫೇಮಸ್ ಡಾಕ್ಟರ್ ಇದ್ದರು. ಅವ್ರು ಆಕ್ಸಿಡೆಂಟ್ನಲ್ಲಿ ಹೋದ್ರು ಪಾಪ. ಆ ಒಬ್ಬ ತಾಯಿ ಆ ಡಾಕ್ಟರ್ನ ಮಗ ಡಾಕ್ಟರ್ ಹತ್ರ ತೋರ್ಸಕ್ಕೆ ಕರ್ಕೊಂಡು ಹೋಗ್ತಾರೆ. ಆವಾಗ ಆ ಚೆಕ್ಕಿಂಗ್ ಮಾಡುವಂಥ ರೂಮ್ ಹೆಂಗಿತ್ತು ಅಂದ್ರೆ, ಹೊರಗಡೆ ಬಾಕ್ ಹಾಕೊಂಡು ಕುಂತ ಜನ, ಪೇಷಂಟ್ ಭಾಳ ಜನ ಕೂತಿರ್ತಾರೆ. ಒಳಗಿನ ರೂಮ್ನಲ್ಲಿ ಆ ಅಜ್ಜಿನ ಚೆಕ್ ಮಾಡಿದಾಗ ಅಜ್ಜಿದ ಏನು ರೋಗ ಇದೆ ಅಜ್ಜಿ ಮುಂದೆ ಹೇಳಬಾರ್ದು ಅನ್ನುವಂಥ ಉದ್ದೇಶದಿಂದ ಮಗನ ಕರೆದು, ಅಮ್ಮ ನೀ ಹೊರಗಡೆ ಕೂಡಪ್ಪ ಅಂತ ಅಜ್ಜಿನ ಹೊರಗಡೆ ಕೂಡಿಸ್ತಾರೆ. ಆದ್ರೆ ಕಿಟಕಿಯಲ್ಲಿ ಒಳಗಡೆ ಏನ್ ಡಾಕ್ಟರ್ ಮಾತಾಡ್ತಾ ಇದ್ರು ಆ ಅಜ್ಜಿ ಕೇಳಿಸ್ತಾ ಇರ್ತೈತಿ. ಆ ಅಜ್ಜಿ ಏನ್ ಮಾಡ್ತಾಳೆ, ಹೊರಗಡೆ ಬಾಗ್ನಲ್ಲಿ ಕೂತಿರ್ತಾಳೆ ಒಂದ್ ಚೇರ್ ಮೇಲೆ. ಆ ಸಂದರ್ಭದಲ್ಲಿ ಮಗು ಅವನ ಮ ಆಕೆ ಮಗಗ ಡಾಕ್ಟರ್ ಹೇಳ್ತಾರೆ, ನೋಡ್ರಿ ನಿಮ್ ತಾಯಿಗೆ ಅನ್ನನಾಳದ ಕ್ಯಾನ್ಸರ್ ಆಗೈತಿ, ಮತ್ತದು ಕೊನೆ ಹಂತದೊಳಗೈತಿ, ಭಾಳ ಅಂದ್ರ ಮೂರ್ ತಿಂಗಳು ನಿಮಗ, ಮೂರ್ ತಿಂಗಳ ನಂತರ ಸಾಧ್ಯ ಇಲ್ಲ ಬದುಕಾಕ, ಅದಕ್ಕೆ ನೀವು ಆಕಿನ ಹೆಂಗ್ ಬೇಕಂಗ್ ಖುಷಿ ಇಟ್ಟು ಇರ್ಬೋರಿ ಅಂತೇಳಿ ಆ ಮಗ್ಗ ಡಾಕ್ಟರ್ ಹೇಳಿದ ಘಟನೆ ಇದು. ಆ ಘಟನೆ ಹೇಳುವಾಗ ಆ ಅಜ್ಜಿ ಕಿವಿಗೆ ಬಿದ್ದ್ಬಿಡ್ತೈತಿ ಅದು. ಆ ಅಜ್ಜಿ ಏನ್ ಮಾಡ್ತಾಳ, ಕೇಳ್ತಾಳ ಅದನ್ನ. ಒಬ್ನೇ ಮಗ, ಸಂಬಳ ಸಿಕ್ಕದು, ಅದಕ್ಕಿನ್ನ ದೊಡ್ಡ ಪಗಾರ ಮನುಷ್ಯ ಅಲ್ಲ ಅವನು. ಅದಕ್ಕೆ ಅಜ್ಜಿ ಹೊರಗಡೆ ಬಂದು ಆ ಮಗ ಮಗನ ಕೇಳ್ತಾಳ, ಆ, ಏನಂದ್ರು ಡಾಕ್ಟ್ರು ಅಂತೇಳಿ. ಗೊತ್ತಿರ್ತೈತಿ ಈಗ, ಆದ್ರೂ ಕೂಡ ಏನಂದ್ರು ಅಂತ. ಏನಿಲ್ಲಮ್ಮ, ನಿನಗೆಲ್ಲ ಏನೋ ಸ್ವಲ್ಪ ಗ್ಯಾಸ್ ಟ್ರಬಲ್ ಐತಿ, ಅದಕ್ಕೆ ನಿಮ್ಗೆ ತೊಂದರೆ ಆಕತಿ, ಏನಿಲ್ಲ ಆರಾಮಾಕೈತಿ, ಔಷಧ ಗುಳಿಗೆ ಬರೆದು ಕೊಟ್ಟಾರು, ನೀ ಆರಾಮಕ್ಕೆ ನಡಿ ಅಂತ ಕರ್ಕೊಂಡು ಹೋಗ್ತಾನ ಅವನು. ಆದ್ರೂ ಆಕಿ ಗೊತ್ತಿರ್ತೈತಿ ಏನನ್ನೋದು. ಆಕೆ ಒಂದು ನಿರ್ಧಾರ ಮಾಡ್ತಾಳ. ಏನ್ ನಿರ್ಧಾರ? ಆಕಿಗೆ ನಾಲ್ಕು ಮಂದಿ ಹೆಣ್ಮಕ್ಳು. ಕೊನೆಗೆ ಒಂದೊಂದು ತಿಂಗಳು ಒಂದೊಂದು ಮನೆಗೆ ಹೋಗ್ಬೇಕು ಅನ್ನುವಂಥ ನಿರ್ಧಾರ ಮಾಡಿ ಮೊದಲನೇ ಮಗಳ ಮನೆ ಹತ್ರ ಹೋಗ್ ಮನೆಗೆ ಹೋಗ್ತಾಳೆ. ಆಕಿನ ಬೇರೆ ಊರಿಗೆ ಕೊಟ್ಟಿರ್ತಾರೆ. ಅವಳು ಆ ಊರಲ್ಲಿ ಹೋದಾಗ ಚಿಕ್ಕ ಮಕ್ಕಳನ್ನೆಲ್ಲ ಕರ್ಕರ್ದು ಆ ಮಕ್ಕಳ ಜೊತೆಗೆ ಆಟ ಆಡೋದು, ಅವ್ರಿಗೆ ಚೇಷ್ಟಾ ಮಾಡೋದು. ಅಯ್ಯೋ, ಮತ್ ಕೆಲವೊಂದ್ ಜನ ತನ್ನ ವಾರ್ಗೆಯವ್ರು ಸಿಕ್ಕವ್ರ ಮುಂದೆನೂ ಹೇಳೋದು, ಅಯ್ಯ ನಂದು ಇನ್ನೇನ್ ಬಿಡವ, ಎರಡ್ ಮೂರ್ ತಿಂಗಳೈತಿ, ಇನ್ನೇನ್ ಬಿಡವ, ಎರಡ್ ಮೂರ್ ತಿಂಗಳೈತಿ, ಇದ್ದು ಉಂಡು ತಿಂದುಂಡು ಸಾಯೋನು ಅಂತೇಳಿ ಆ ಮುದುಕಿ ಖುಷಿ ಪಡ್ಕೊಂಡ ಮೂರ್ ತಿಂಗಳು ದಾಟ್ತೈತಿ. ಮೂರ್ ಮಂದಿ ಹೆಣ್ಮಕ್ಳ ಮನೆಗೆ ಒಂದೊಂದ್ ತಿಂಗಳು ಹೋಗ್ತಾಳ. ಕಡೆಗೆ ಆರ್ ತಿಂಗಳಾಕತಿ, ವರ್ಷ ಆಕತಿ, ಎರಡ್ ವರ್ಷ ಆಕತಿ. ಹದಿನಾಲ್ಕನೇ ವರ್ಷ ನಂತರ ಆಕಿಗೆ ಆ ಕ್ಯಾನ್ಸರ್ಲೆ ಸಾಯೋದಿಲ್ಲ, ಆಕಿ ಆ ಹಾರ್ಟ್ ಅಟ್ಯಾಕ್ ಆಗಿ ಸಾಯ್ತಾಳ. ನಡು ಒಂದ್ಸಲ ಡಾಕ್ಟ್ರಿಗೆ ತೋರ್ಸೋಕ್ ಹೋದಾಗ ಯಾವ ಔಷಧ ಕೊಟ್ಟಿದ್ರಿ ನೀವು ಅಂತ ಕೇಳಿದಾಗ, ಯಾವ ಔಷಧ ನಾವು ಕೊಟ್ಟಿಲ್ರಿ, ನೀವೇನ್ ಗುಳಿಗೆ ಬರ್ದು ಕೊಡ್ತಿದ್ರಿ ಪೇನ್ ಕಿಲ್ಲರ್ಗಳು ಅವನ್ನ ಅಷ್ಟ ಕೊಡ್ತಿದ್ವಿ ನಾವು ಅಂತಂದಾಗ ಆ ಡಾಕ್ಟರ್ಗೇನ ಆಶ್ಚರ್ಯ ಆಕತಿ, ಇದು ಈ ಗುಳಿಗೆ ಕೆಲಸ ಮಾಡಿಲ್ಲಪ್ಪ, ಇದು ಏನೇ ಕೆಲಸ ಮಾಡಿದ್ರು ಆಕಿ ಆತ್ಮಬಲ ಕೆಲಸ ಮಾಡೈತೆ ಅನ್ನುವಂಥ ಮಾತನ್ನ ಹೇಳಿದಾಗ ನಮ್ಮ ಆತ್ಮಬಲ ಗಟ್ಟಿ ಇತ್ತಂದ್ರೆ ಸಾವನ್ನು ಕೂಡ ನಾವು ದೂರ ಮಾಡ್ಬೋದು ಅನ್ನುವಂಥ ಈ ಚಿಂತನೆಗೆ ನನಗೆ ಅವಕಾಶ ಮಾಡಿಕೊಟ್ಟಂತ ಪರಮ ಪೂಜ್ಯರಾದಿಯಾಗಿ ತಮಗೆಲ್ಲರಿಗೂ ಭಕ್ತಿಯ ಶರಣಾರ್ಥಿಗಳನ್ನ ಅರ್ಪಿಸಿ ನನ್ನ ಎರಡು ಮಾತುಗಳನ್ನ ಪರಮ ಪೂಜ್ಯರ ಪಾದಕ್ಕೆ ಅರ್ಪಿಸ್ತಾ ಇದ್ದೇನೆ. ಶರಣು ಶರಣಾರ್ಥಿಗಳು.
ಇಲ್ಲಿಯವರೆಗೆ ತಮ್ಮ ಚಿಂತನೆಗಳನ್ನು ವ್ಯಕ್ತಪಡಿಸಿದಂತಹ ಅಶೋಕಣ್ಣರವರಿಗೆ ಅನಂತ ಶರಣಾರ್ಥಿಗಳು. ಈಗ ಸಾಹಿತಿಗಳು, ಬಸವ ತತ್ವ ಚಿಂತಕರು, ಬಸವನ ಬಗ್ಗೆ ಅಪರಿಮಿತವಾದ ಜ್ಞಾನವನ್ನು ಹೊಂದಿರುವಂತಹ ಪ್ರೊಫೆಸರ್ ರಂಜಾನ್ ದರ್ಗಾ ಸರ್ ಅವರು ಪಾಗೋಳಕಡ್ಡಿಯವರ ಬಗ್ಗೆ, ಏನಕ್ಕೆ ಅಂತಂದರೆ ಬಸವಣ್ಣನ ಬಗ್ಗೆ ನಾವೆಲ್ಲ ಭಾಳ ಚೆನ್ನಾಗಿ ತಿಳ್ಕೊಂಡಿದ್ದೇವೆ.
ಆದರೆ ನಾಡಿಗೆ ವಚನ ಸಾಹಿತ್ಯವನ್ನು ಸಮರ್ಪಣೆ ಮಾಡಿದಂಥ ಮಹಾನ್ ಸಂತ ಏನಕ್ಕೆ ಅಂತಂದರೆ, ಕಾವ್ಯ ಬಟ್ಟೆಯನ್ನು ಎಂದೂ ತಡೆ ತೊಡಲಿಲ್ಲ ಪಾಗೋಳು ಕಟ್ಟಿರೋರು, ಸದಾ ಬಿಳೆ ಬಟ್ಟೆಯಲ್ಲೇ ಇದ್ದರು. ಆದರೆ ಯಾವ ಕಾವ್ಯ ಬಟ್ಟೆಯವರು ಮಾಡಿದಂಥ ಎಲ್ಲ ಕೆಲಸಗಳಿಂದ ಅದ್ಭುತವಾದ ಕೆಲಸ ಮಾಡಿದಂಥ ಮಹಾನುಭಾವರು ಪಾಗೋಳು ಕಟ್ಟಿರೋರು. ಅವರ ಬಗ್ಗೆ, ಅವರ ಜೀವನದ ದರ್ಶನದ ಬಗ್ಗೆ ಒಂದಷ್ಟು ಚಿಂತನೆಗಳನ್ನು ನಮ್ಮ ಜೊತೆ ಹಂಚ್ಕೊಳ್ಬೇಕಾಗಿ ರಂಜಾನ್ ದರ್ಗಾ ಸರ್ ಅವರಲ್ಲಿ ಕೋರ್ಕೊಳ್ತೀವಿ. ಸರ್, ಇಲ್ಲಿಗೆ ಬರಬೇಕು.